ನಮಸ್ಕಾರ ಎಲ್ಲರಿಗೂ, bhavya kannada YouTube ಚಾನೆಲ್ಗೆ ಸ್ವಾಗತ. ನೀವು ಈ ಪುಸ್ತಕದ ಬಗ್ಗೆ ತಿಳಿದ್ರೆ ಅಚ್ಚರಿಗೊಳಗಾಗ್ತೀರಾ. ಇದು ಯೋಗಿಯೊಬ್ಬರ ಆತ್ಮಕಥೆ. yogi ಎಂದರೇನು ಎನ್ನುವುದನ್ನು ತಿಳಿದುಕೊಳ್ಳೋಣ. yogi ತಪಸ್ವಿಗಳಿಗಿಂತಲೂ ಅಧಿಕ, ಜ್ಞಾನಿಗಳಿಗಿಂತಲೂ ಅಧಿಕ, ಕರ್ಮಿಗಳಿಗಿಂತಲೂ ಅಧಿಕ ಎಂದು ನನ್ನ ಅಭಿಪ್ರಾಯ. ಆದ್ದರಿಂದ ಓ ಅರ್ಜುನ, ನೀನು ಯೋಗಿಯಾಗು ಎಂದು ಭಗವದ್ಗೀತೆಯ ಆರನೇ ಅಧ್ಯಾಯದ ನಲವತ್ತಾರನೇ ಶ್ಲೋಕದಲ್ಲಿ ಕೃಷ್ಣ ಅರ್ಜುನನಿಗೆ ಯೋಗಿಯ ಮಹತ್ವದ ಬಗ್ಗೆ ಹೇಳಿದ್ದಾನೆ. ಭಾರತ ಯೋಗಿಗಳ ಆವಾಸ ಸ್ಥಾನ ಎನ್ನಬಹುದು. ಇಲ್ಲಿ ಅದೆಷ್ಟೋ ಮಹಾನ್ ಯೋಗಿಗಳು ಜನ್ಮ ತಾಳಿದ್ದಾರೆ. ಅಂತಹವರಲ್ಲಿ ಪ್ರಮುಖರು paramahamsa yogananda ರು. ಸಾವಿರದ ಎಂಟುನೂರ ತೊಂಬತ್ಮೂರು ಜನವರಿ ಐದರಂದು ಗೋರಖ್ಪುರದಲ್ಲಿ ಜನಿಸಿದ ಇವರ ಮೂಲ ಹೆಸರು ಮುಕುಂದಲಾಲ್ ಘೋಷ್. ಇವರ ತಂದೆ ಭಗವತಿ ಚರಣ ಘೋಷ್ ಮತ್ತು ತಾಯಿ ಜ್ಞಾನಪ್ರಭಾ ಘೋಷ್. ಬಾಲ್ಯದಲ್ಲಿಯೇ ತಂದೆ ತಾಯಿಯರ ಆಧ್ಯಾತ್ಮಿಕ ಪ್ರಭೆಯಲ್ಲಿ ಬೆಳೆದ ಮುಕುಂದಲಾಲ್ಗೆ ಆಧ್ಯಾತ್ಮಿಕತೆಯಲ್ಲಿ ಒಲವು ಬೆಳೆಯಿತು. ಅಗಾಧವಾದ ಪ್ರಾರ್ಥನೆಗಳಿಗೆ ಫಲ ಸಿಕ್ಕೇ ಸಿಗುತ್ತದೆ ಎಂದು ನಂಬಿದ್ದ ಬಾಲಕನಿಗೆ ದೈವಿ ಪ್ರಚೋದನೆಯೂ ಶ್ರೀರಕ್ಷೆಯಾಗಿತ್ತು. ಅದೆಷ್ಟೋ ಬಾರಿ ಹಿಮಾಲಯಕ್ಕೆ ಪಲಾಯನ ಮಾಡಿ ಆಧ್ಯಾತ್ಮಿಕ ಯಶಸ್ಸನ್ನು ಗಳಿಸುತ್ತೇನೆ ಎಂದು ಭಾವಿಸಿದ ಮುಕುಂದಲಾಲ್ನ ಪ್ರಯತ್ನಗಳನ್ನೆಲ್ಲ ಆತನ ತಂದೆ ಮತ್ತು ಅಣ್ಣ ವಿಫಲಗೊಳಿಸಿದ್ದರು. ಹಾಗೂ ಮನೆಯ ಮಗ ಸನ್ಯಾಸಿಯಾಗುವುದು ಅವರಿಗೆ ಇಷ್ಟವಿರಲಿಲ್ಲ. ಆದರೆ ದೈವೇಚ್ಛೆಯಂತೆ ಮುಕುಂದಲಾಲ್ ಘೋಷ್ yogi ಪರಮಹಂಸರಾದರು. ಅನೇಕ ಮಹಾನ್ ಸಂತರು, ಪವಾಡ ಪುರುಷರು ಕೂಡ yogananda ರ ಜೀವನ ಚರಿತ್ರೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಲ್ಲದೆ ಭಾರತದ ವಿಖ್ಯಾತ ವಿಜ್ಞಾನಿ ಜೆ ಸಿ ಬೋಸ್ರವರೊಂದಿಗಿನ ಭೇಟಿ, ಗಾಂಧೀಜಿಯವರು, ರಮಣ ಮಹರ್ಷಿಗಳೊಂದಿಗಿನ ಮಾತುಕತೆ ಮತ್ತು ಚರ್ಚೆಯ ಕುರಿತಾದ ವಿಸ್ತೃತ ವಿವರಣೆ ಈ ಪುಸ್ತಕದಲ್ಲಿದೆ. ತಮ್ಮ ಆಧ್ಯಾತ್ಮಿಕ ಪರಿಶೋಧನೆಯಲ್ಲಿ ತೊಡಗಿದ್ದ ಮುಕುಂದಲಾಲ್ರವರಿಗೆ ತಮ್ಮ ಗುರುಗಳಾದ ಶ್ರೀ ಯುಕ್ತೇಶ್ವರರು ದೊರಕಿದ ಮೇಲೆ ತಮ್ಮ ಪದವಿಯನ್ನು ಮುಗಿಸಿ ಸನ್ಯಾಸತ್ವವನ್ನು ಸ್ವೀಕರಿಸಿ paramahamsa yogananda ರಾದರು. ತಮ್ಮ ಗುರುಗಳ ಆಶೀರ್ವಾದ ಮತ್ತು ಜ್ಞಾನ ಸಂಪತ್ತಿನ ಧಾರೆಯಿಂದ ಪ್ರಭಾವಕ್ಕೊಳಗಾಗಿದ್ದ ಪರಮಹಂಸರು ಪಾಶ್ಚಾತ್ಯ ದೇಶಕ್ಕೆ ಪಯಣ ಬೆಳೆಸಿ ಇಡೀ ಪಾಶ್ಚಾತ್ಯ ಸಮಾಜವೇ ಭಾರತೀಯ ಜ್ಞಾನ ಪರಂಪರೆಯ ಕಡೆಗೆ ಮುಖ ಮಾಡುವಂತೆ ಮಾಡಿದ್ದು ಶ್ರೇಷ್ಠ ಸಾಧನೆಯೇ ಸರಿ. ಪರಮಹಂಸರು ರಚಿಸಿದ ಈ yogiya aathmakathe ಕಳೆದ ಎಪ್ಪತ್ತೈದು ವರ್ಷಗಳಿಂದಲೂ ಮುದ್ರಣವಾಗುತ್ತಿದೆ. ಈ ಪುಸ್ತಕ ಇಪ್ಪತ್ತನೇ ಶತಮಾನದ ನೂರು ಪ್ರಮುಖ ಆಧ್ಯಾತ್ಮಿಕ ಪುಸ್ತಕಗಳಲ್ಲಿ ಒಂದಾಗಿದೆ. ಮಹಾ ಅವತಾರವೆಂದೇ ಭಾವಿಸುವ ಬಾಬಾಜಿಯವರು ಹಾಗೂ ಅವರ ಶಿಷ್ಯರಾದ ಲಾಹಿರಿ ಮಹಾಶಯರು ಮತ್ತು ಲಾಹಿರಿ ಮಹಾಶಯರ ಶಿಷ್ಯರಾದ ಶ್ರೀ ಯುಕ್ತೇಶ್ವರರ ಪರಿಚಯವೂ ಇದರಲ್ಲಿದೆ. ಅಲ್ಲದೆ ಅನೇಕ ಪವಾಡ ಪುರುಷರ ಪರಿಚಯವೂ ಇಲ್ಲಿ ಸಿಗುತ್ತದೆ. ಎರಡು ದೇಹದ ಸಂತರೆಂದು ಖ್ಯಾತರಾದ ಸ್ವಾಮಿ ಪ್ರಣವಾನಂದರು, ಗಾಳಿಯಲ್ಲಿ ತೇಲಾಡುವ ಸಂತರಾದ ನಾಗೇಂದ್ರನಾಥ ಬಾಧುರಿಯವರು, ಮಾಸ್ತರ್ ಮಹಾಶಯರು, ನಿದ್ರಿಸದ ಸಂತ ಎಂದೇ ಪ್ರಖ್ಯಾತರಾದ ರಾಮ್ ಗೋಪಾಲ್ ಮಜುಂದಾರ್ ರವರು, ಹೀಗೆ ಅನೇಕ ಮಹಾನ್ ಪುರುಷರ ಭೇಟಿಯಿಂದ paramahamsa ರು ಪ್ರಭಾವಕ್ಕೊಳಗಾಗಿದ್ದರು. ಕ್ರಿಯಾಯೋಗವನ್ನು ವಿದೇಶಿ ನೆಲದಲ್ಲೂ ಪರಿಚಯಿಸಿದ ಕೀರ್ತಿ paramahamsa yogananda ರಿಗೆ ಸಲ್ಲುತ್ತದೆ. ವಿದೇಶಿ ಲೇಖಕ ಫಿಲ್ ಗೋಲ್ಡ್ಬರ್ಗ್ ಈ ಪುಸ್ತಕದ ಕುರಿತು ಲಕ್ಷಾಂತರ ಜನರ ಜೀವನವನ್ನು ಬದಲಾಯಿಸಿದ ಪುಸ್ತಕ ಎಂದು ಹೊಗಳಿದ್ದಾರೆ. ಅಲ್ಲದೆ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ paramahamsa yogananda ರ ಸ್ಮರಣಾರ್ಥವಾಗಿ ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಿದೆ. ಲೌಕಿಕ ಬದುಕಿನ ಜಂಜಾಟಗಳಿಂದ ಹೊರಬಂದು ಮನಸ್ಸಿಗೆ ಸಮಾಧಾನವನ್ನು ಬಯಸುವ ಅದೆಷ್ಟೋ ಜೀವಗಳು ಇಂತಹ ಪುಸ್ತಕಗಳನ್ನು ತಪ್ಪದೇ ಓದಬೇಕು. ಬದುಕಿನ ನಿಗೂಢ ರಹಸ್ಯಗಳನ್ನೆಲ್ಲ aadyathma ದ ಬೆಳಕಿನಲ್ಲಿ ಅನಾವರಣಗೊಳ್ಳುವ ಜ್ಞಾನ ಸಂಪತ್ತೇ ಇಲ್ಲಿ ಅಡಕವಾಗಿದೆ. ಬಾಳಿನ ಕ್ಷಣಿಕತೆಯ ಪರದೆಯನ್ನು ಕಳಚಿ ವಿಶ್ವಮಾಯೆಯ ಪ್ರಭಾವ ಹಾಗೂ ಲೌಕಿಕತೆಯಲ್ಲಿ ಮಾನವ ಹೇಗೆ ಸಿಲುಕುತ್ತಾನೆ ಎಂಬ ವಿವರಣೆ ಇಲ್ಲಿದೆ. ಸ್ಟೀವ್ ಜಾಬ್ಸ್ರಿಂದ ಹಿಡಿದು ರಜನಿಕಾಂತ್ರವರೆಗೂ ಈ ಪುಸ್ತಕವನ್ನು ಅನುಸರಿಸುವ ಅದೆಷ್ಟೋ ಪ್ರಸಿದ್ಧ ವ್ಯಕ್ತಿಗಳು ಇದ್ದಾರೆ. ಜಗತ್ತಿನ ಹಲವಾರು ಭಾಷೆಗಳಲ್ಲಿ ಈ ಪುಸ್ತಕ ಈಗಾಗಲೇ ಲಭ್ಯವಿದೆ. paramahamsa yogananda ರು ತಮ್ಮ ಸಾವಿನಲ್ಲಿಯೂ ಆಧ್ಯಾತ್ಮಿಕ ತೇಜಸ್ಸಿನ ಮಹತ್ವ ಸಾರಿದರು. ಅವರು ಇಚ್ಛಾಪೂರ್ವಕವಾಗಿ ದೇಹ ತೊರೆದ ಇಪ್ಪತ್ತು ದಿನಗಳ ನಂತರವೂ ಅವರ ದೇಹ ಪರೀಕ್ಷೆಗೆ ಒಳಪಡಿಸಿದಾಗ ಕೊಂಚವೂ ಕಳೆಗುಂದಿರಲಿಲ್ಲ ಎಂಬುದು ಆಶ್ಚರ್ಯದ ವಿಷಯ. ವಿಜ್ಞಾನದ ಅದೆಷ್ಟೋ ಉದಾಹರಣೆಗಳೊಂದಿಗೆ ಬೈಬಲ್, ಭಗವದ್ಗೀತೆ, ವೇದಗಳನ್ನು ಆಗಾಗ ಉದಾಹರಣೆಗಳಾಗಿ ತೆಗೆದುಕೊಂಡು ಅಗಾಧ ಜ್ಞಾನವನ್ನು ಈ ಪುಸ್ತಕದಿಂದ ಜನಸಾಮಾನ್ಯರಿಗೂ ತಲುಪುವಂತೆ ಶ್ರಮಿಸಲಾಗಿದೆ. ಬದುಕಿನ ಸಾರ್ಥಕತೆಯ ನಿಜವಾದ ಸ್ವರೂಪವೇನು, ಮನುಷ್ಯ ತಿಳಿದುಕೊಳ್ಳಬೇಕಾದ ಬಾಳಿನ ಸತ್ಯವೇನು ಎಂಬಂತೆ ಅನೇಕ ರಹಸ್ಯಗಳನ್ನು ಈ ಪುಸ್ತಕ ತನ್ನಲ್ಲಿ ಒಳಗೊಂಡಿದೆ. ಸಾಹಿತ್ಯ ಲೋಕಕ್ಕೆ ಅಮೋಘ ಕೊಡುಗೆ ನೀಡಿದ paramahamsa yogananda ರ ಈ ಪುಸ್ತಕದ ಒಂದು ಸಾಲು ಹೀಗಿದೆ: ಆಳವಿಲ್ಲದ ಮನುಷ್ಯರಲ್ಲಿ ಅಲ್ಪ ಭಾವನೆಗಳೆಂಬ ಮೀನುಗಳು ಮಹಾತುಮುಲವನ್ನುಂಟು ಮಾಡುತ್ತದೆ. ಸಾಗರದಂತಹ ಮನಸ್ಸುಳ್ಳವರಲ್ಲಿ ಸ್ಫೂರ್ತಿಯ ತಿಮಿಂಗಿಲಗಳು ಕಿರುದೆರೆಯ ಕದಡನ್ನೂ ಉಂಟು ಮಾಡದು. ಹೀಗೆ ಪಾಶ್ಚಿಮಾತ್ಯ ದೇಶಗಳಲ್ಲಿಯೂ ತಮ್ಮ ಆಧ್ಯಾತ್ಮಿಕ ಪ್ರಭಾವ ಬೀರಿದ paramahamsa yogananda ರು ಯೋಗದ ಸತ್ಸಂಗ ಸಂಸ್ಥೆಯನ್ನು ಅನೇಕ ಕಡೆಗಳಲ್ಲಿ ಸ್ಥಾಪಿಸಿದರು. ಕ್ರಿಯಾಯೋಗದಲ್ಲಿ ತಮ್ಮದೇ ಛಾಪು ಮೂಡಿಸಿದ paramahamsa ರು ಸದಾ ಸ್ಮರಣೀಯರು. ಮನುಷ್ಯನ ಪುನರ್ಜನ್ಮ, ಸೂಕ್ಷ್ಮ ಶರೀರದ ಮುಖಾಂತರ ಪಯಣ ಬೆಳೆಸುವುದು, ಭವಿಷ್ಯವನ್ನು ಕಾಣುವುದು, ಪುನರುತ್ಥಾನ ಹಾಗೂ ಇಲ್ಲಿನ ಕಾರ್ಯಗಳು ಮುಗಿದ ನಂತರ ಸ್ವ ಇಚ್ಛೆಯಿಂದ ದೇಹ ತ್ಯಜಿಸುವುದು, ಹೀಗೆ ಅನೇಕ ಪವಾಡಗಳನ್ನು ಇಲ್ಲಿ ನಾವು ಕಾಣಬಹುದು. ಹೀಗೆ aadyathma ದ ಕುರಿತಾಗಿ ಅನೇಕ ಪ್ರಶ್ನೆಗಳು ನಿಮ್ಮಲ್ಲಿದ್ದರೆ ಹಾಗೂ ಬದುಕಿನ ಅಸ್ವಸ್ಥತೆ ನಿಮ್ಮನ್ನು ಕಾಡುತ್ತಿದ್ದರೆ ಹಾಗೂ ಸೃಷ್ಟಿ ರಹಸ್ಯದ ಕುರಿತು ಅನೇಕ ಅನೇಕ ಪ್ರಶ್ನೆಗಳು ನಿಮ್ಮಲ್ಲಿದ್ದರೆ ತಪ್ಪದೇ ಈ ಪುಸ್ತಕ ಓದಿ. ನಿಮಗೆ ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಕಮೆಂಟಿಸಿ, ಲೈಕ್ ಮಾಡಿ ಮತ್ತು bhavya kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.